ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಬಂದು ಏನಪ್ಪ ಮಾಹಿತಿ ಕೊಡೋಕೆ ಬಂದಿರೋದು ಅಂತ ಹೇಳಿದ್ರೆ, ಟೊಮೊಟೊ ಬೆಳೆಯಲ್ಲಿ ಕಾಡಬಹುದಾದಂಥ ಒಂದು ಏನು ಕೀಟ ಬಾಧೆ ಆಗಲಿ, ರಸ ಹೀರೋ ಕೀಟಗಳಿಂದ ಹಿಡಿದು ವೈರಸ್ ಲಕ್ಷಣಗಳು, ಇದೆಲ್ಲ ಒಟ್ಟಾರೆ ಮಾಹಿತಿನ ಇವತ್ತು ನಾವು ಒಂದು ಯಂಗ್ ಫಾರ್ಮರ್ ಹತ್ರ ತಗೋಣ. ಸೊ ಅದ್ರ ಬಗ್ಗೆ ಮಾಹಿತಿಗಳನ್ನ ನಾವು ಕೇಳ್ತಾ ಹೋಗ್ತೀರಿ. ಸೊ ಫಾರ್ಮರು ಅದಕ್ಕೆ ಒಂದು ಸ್ವಲ್ಪ ಅವ್ರಿಗೆ ತಿಳಿದಿರುವಂಥ ಮಾಹಿತಿಗಳನ್ನ ನಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತಾರೆ. ಯಾರು ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ, ವಿಡಿಯೋ ಏನಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಸರ್ ನಮಸ್ತೆ.
ಸರ್ ನಮಸ್ತೆ.
ನಮಸ್ತೆ. ನೀವು ಈಗ ಒಂದು ವಿಡಿಯೋದಲ್ಲಿ ಬಂದು ರೋಗ ಲಕ್ಷಣಗಳ ಬಗ್ಗೆ ಒಂದು ಮಾಹಿತಿ ಕೊಟ್ಟಿರ್ತೀರ. ಸೊ ಈಗ ಬಂದು ಕೀಟ ಬಾಧೆ ಎಲ್ಲ ಏನೆಲ್ಲ ಬರ್ಬೋದು ಅಂತ ಈಗ ಒಂದು ಪ್ರಾಥಮಿಕ ಹಂತದಿಂದ ಹೋಗೋಣ. ಈಗ ಪ್ರಾಥಮಿಕ ಹಂತದಲ್ಲಿ ಏನೆಲ್ಲ ಕೀಟ ಬಾಧೆ ಬರುತ್ತೆ ಸರ್ ಇದಕ್ಕೆ?
ಸರ್ ಟೊಮೆಟೊ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಂಡಿದ್ದಾದ್ಮೇಲೆ ರೂಟ್ ಗ್ರಬ್ಸ್ ಅಂತ ಬರುತ್ತೆ, ಈ ಗೊಣ್ಣೆ ಹುಳ ನಮ್ಮ ಭಾಷೆನಲ್ಲಿ ಹೇಳ್ತಾರೆ.
ಹ್ಮ್ ಹ್ಮ್ ಗೊಣ್ಣೆ ಹುಳ, ಹಾಂ,
ಮತ್ತೆ ಈ ಕೆಲವು ಈ ಕೋಳಿ ಗೊಬ್ಬರ ಹಾಕೋದ್ರಿಂದ ಅದರಲ್ಲಿ ಸ್ವಲ್ಪ ಎಲ್ಲ ವಿವಿಲ್ಸ್ ಅಂತೆಲ್ಲ ಇರುತ್ತೆ, ಅವು ಸ್ವಲ್ಪ ಎಲ್ಲ ಸಾಯಿಲ್ ಇದರಲ್ಲಿ ಇರುತ್ತೆ.
ಹ್ಮ್ ಈ ಇದು ಥರ ಬರ್ತದೆ, ಹಾಂ, ತೊಂದರೆ ಕೊಡ್ತದೆ. ಹ್ಮ್
ನಾವು ಅದಕ್ಕೆ ಈ ಥಯೋಮೆಥಕ್ಸನ್ ಕಂಟೆಂಟ್ ಆಗಿರ್ಬೋದು, ಇಲ್ಲ ಕ್ಲೋರೋಪೈರಿಪಸ್ ಆಗಿರ್ಬೋದು, ಮತ್ತೆ ಕ್ಲೋಥಡಿನ್ ಅಂತ ಒಂದು ಬರುತ್ತೆ, ಈ ಸಿಟ್ರಮ್ ಅಲ್ಲಿ ಇರುತ್ತೆ ಅದು.
ಹ್ಮ್ ಥಯೋಮೆಥಾಕ್ಸನ್. ಹ್ಮ್ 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 ಹ್ಮ್
ಸೊ ಅದಾಗಲಿ ನಾವು ಡ್ರಿಂಚಿಂಗ್ ಮಾಡ್ಕೊಬೇಕಾಗುತ್ತೆ. ಸ್ಟಾರ್ಟಿಂಗ್
ಅದನ್ನ ಡ್ರಿಂಚಿಂಗ್ ಮಾಡಿದ್ರೆ ನೆಲದಲ್ಲಿ ಅದನ್ನ ಗಿಡನ ತೊಂದರೆ ಕೊಡುವಂಥ ಕೀಟಗಳನ್ನೆಲ್ಲ ಕಂಟ್ರೋಲ್ ಮಾಡ್ಕೊಬೋದು ಸರ್.
ಕೀಟಗಳನ್ನ ಕಂಟ್ರೋಲ್ ಆಗುತ್ತೆ ಸರ್.
ಇದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಬಂದಾಗ ಏನು ತೊಂದರೆ ಬರ್ಬೋದು?
ಸರ್ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಬಿಳಿ ನೊಣ ಮತ್ತು ಹಸಿರು ಸೊಳ್ಳೆ, ಕೆಲವೊಂದು ಜಾಗಗಳಲ್ಲಿ ಟ್ರಿಪ್ಸ್ ಕೂಡ ಕಾಟ ಕೊಡುತ್ತೆ ಸರ್.
ಹ್ಮ್ ಬಿಳಿ ನೊಣ, ಹ್ಮ್ ಹ್ಮ್ ಥ್ರಿಪ್ಸ್ ಕೂಡ ಅಂತ ಹೇಳಿದ್ರೆ ಈಗ ಸುತ್ತಮುತ್ತ ಬಂದು ಹಳೆ ಕ್ರಾಪ್ಸ್ ಇದ್ದಾಗ ಸೇವಂತಿಗೆ ಗಿಡಗಳು, ಈ ಹಳೆ ಬೀನ್ಸ್ಗಳು, ಕ್ಯಾಪ್ಸಿಕಮ್ಮು, ಈ ಹೀರೆಕಾಯಿ ಈ ಥರದ್ದೆಲ್ಲ ಇದ್ದಾಗ ಒಂದು ಸ್ವಲ್ಪ ತೊಂದರೆಗಳು ಸರ್ವೇ ಸಾಮಾನ್ಯವಾಗಿರ್ತದೆ.
ಹೌದು, ಕ್ಯಾಪ್ಸಿಕಮ್ ಹೌದು ತೊಂದರೆ ಕೊಡುತ್ತೆ. ಹೌದು
ಸೊ ಈ ಅಂತ ಟೈಮಲ್ಲಿ ಬಂದು ಪ್ರಾಥಮಿಕ ಹಂತದಲ್ಲೇ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಯಾವ ರೀತಿಯಾದ ಕೆಮಿಕಲ್ಸ್ನ ಯೂಸ್ ಮಾಡ್ಕೋಬೋದು ಅಂದ್ರೆ?
ಸರ್, ಸ್ಟಾರ್ಟಿಂಗಲ್ಲಿ ಬೆನಿವಿ ಅಂತಿದೆ, ಅದ್ರ ಜೊತೆ ನಾವು ನೀಮ್ ಆಯಿಲ್ ಆಗಲಿ, ಇಲ್ಲ ಬೇವಿನ ಎಣ್ಣೆ ಆಗಲಿ, ಇಲ್ಲ ಹೊಂಗೆಣ್ಣೆ ಆಗಲಿ 1 ml ಹಾಕೊಂಡು ಸ್ಪ್ರೇ ಮಾಡ್ಕೊಬೇಕಾಗುತ್ತೆ.
ಹ್ಮ್ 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 ಹ್ಮ್
ಮತ್ತು ಪ್ರೈಡು ಅಸಿಟಮಾಪ್ರಿಡ್ ಅಂತಿರುತ್ತೆ, ಅದು ಸ್ಪ್ರೇ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಮತ್ತು ಥಯೋಮೆಥಿಕ್ಸ್ ಅಂಡ್ ಕಂಟ್ಯಾಕ್ಟ್ ಸ್ಪ್ರೇ ಮಾಡ್ಬೋದು.
ಹ್ಮ್
ನೆಕ್ಸ್ಟು ಈಗ ತುಂಬ ಒಳ್ಳೆ ಔಷಧಿ ಬಂದಿದೆ ಸರ್, ಎಪಿಕಾನ್ ಅಂದ್ಬಿಟ್ಟು, ಕ್ಲಾಸ್ಟೋ ಅಂತ ಬಂದಿದೆ, ವೈಟ್ ಫ್ಲೈಸು ಮತ್ತು ಜಾಸಿಡ್ಸ್ ಹಸಿರು ಸೊಳ್ಳೆಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ಎಪಿಕಾನ್, ಹಾಂ ಹಾಂ ಹ್ಮ್ ಓಕೆ. ಇದೆಲ್ಲ ಬಂದು ಈಗ ನೀವು ಹೇಳಿದ್ಮೇಲೆ ಅಂದ್ರೆ ಬೇರೆದು ತೊಂದರೆ ಆಗಿದ ತಕ್ಷಣ ಬರುವಂತ ಕೀಟಗಳು ಇವು.
ಕೀಟ ಬಾಧೆಗಳು. ಹೌದು
ಸೊ ಇದರಿಂದ ಈಗ ಬಿಳಿ ನೊಣದಿಂದ ಪ್ರಮುಖವಾಗಿ ಜಾಸ್ತಿ ತೊಂದರೆ ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ ವೈರಸ್ ಲಕ್ಷಣಗಳನ್ನ ಸ್ಪ್ರೆಡ್ ಮಾಡೋದು ಇದೇ ಜಾಸ್ತಿ ಅಂತ ಹೇಳ್ತಾರೆ.
ಹೌದು
ಇವಾಗ ವೈರಸ್ ಎಲ್ಲಿಂದಾನೋ ಒಂದ್ ಕಡೆ ಇನ್ಫೆಕ್ಟ್ ಆಗಿರ್ತದೆ, ಸೊ ಅದನ್ನ ಸ್ಪ್ರೆಡ್ಡಿಂಗ್ ಮೀಡಿಯಾ ಇದಾಗಿದೆ.
ಹೌದು ಸರ್,
ಸೊ ಇದನ್ನ ಪ್ರಾಥಮಿಕ ಹಂತದಲ್ಲಿ ಯಾವ್ದು ನೀವು ಹೇಳಿದ್ರಲ್ಲ, ಬಿಳಿ ನೊಣ, ಆಮೇಲೆ ಜಾಸಿಡ್ಸು, ಥ್ರಿಪ್ಸು, ಇದನ್ನ ಮೂರನ್ನ ಹತೋಟಿಯಲ್ಲಿ ಇಟ್ಕೊಬೇಕು.
ಜಾಸ್ತಿ ಹಸಿರು ಸೊಳ್ಳೆ, ಥ್ರಿಪ್ಸ್ ಸರ್, ಹತೋಟಿ ಮಾಡ್ಕೊಬೇಕು.
ಸೊ ಇವೆಲ್ಲ ನೀವು ಹೇಳಿರೋ ಅಂತ ಸ್ಪ್ರೇದಲ್ಲಿ ಇದೆಲ್ಲ ಹತೋಟಿಗೆ ಬರ್ತದೆ.
ಹತೋಟಿ ಆಗುತ್ತೆ. ಬಟ್ ನಾವು ಈ ಕಲ್ಚರಲ್ ಪ್ರಾಕ್ಟೀಸಸ್ ಕೂಡ ಫಾಲೋ ಮಾಡಬೇಕಾಗುತ್ತೆ ಸರ್.
ಹ್ಮ್ ಹಾ
ಈಗ ಒಂದು 5 ರೋ ಟೊಮೆಟೊ ಇದ್ರೆ ಒಂದು ಸಾಲು ಈ ಚೆಂಡು ಹೂವು ಹಾಕೊಬೇಕು.
ಹ್ಮ್ ಹಾ ಸರ್, ಅದರಿಂದ ಆಗುವಂತ ಪ್ರಯೋಜನಗಳು ಹೇಳ್ಬೋದಾ?
ಸರ್, ಚೆಂಡು ಹೂವಲ್ಲೇ ಒಂದು ಕೆಮಿಕಲ್ಲು ರಿಲೀಸ್ ಆಗುತ್ತೆ,
ಹ್ಮ್ ಹ್ಮ್
ಲಿಮೋನೈನ್ ಅಂದ್ಬಿಟ್ಟೆ, ಅದು ನ್ಯಾಚುರಲ್ ರಿಪೆಲೆಂಟ್ ಆಗಿ ಕೆಲಸ ಮಾಡುತ್ತೆ.
ಹ್ಮ್
ಈಗ ನಾವು ಮನೆಯಲ್ಲಿ ಆಲ್ ಔಟು, ಗುಡ್ ನೈಟು ಆ ಥರ ಹಾಕೊಂಡ್ರೆ ಹೆಂಗೆ ಸೊಳ್ಳೆಗಳು ಬರ್ದಿರೋ ರೀತಿ ಇರ್ತೈತೋ ಆ ಏರಿಯಲ್ಲಿ ಅದು ಕೆಮಿಕಲ್ಲು ಸ್ಮೆಲ್ ಬರುತ್ತೆ.
ಅಂದ್ರೆ ಹಾಂ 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 ಹ್ಮ್ ಹ್ಮ್
ಆ ಸ್ಮೆಲ್ಲಿಂದ ಅದು ವೈಟ್ ಫ್ಲೈಸ್ ಆಗಿರ್ಬೋದು ಆ ಹೊರಗಡೆ ಹೋಗುತ್ತೆ.
ನಮ್ಮ ತೋಟದಿಂದ ಹೊರಗಡೆ ಹೊರ್ಟೋಗ್ತದೆ. ಹಾಂ
ಸೊ ಆ ಥರ ಚೆಂಡು ಹೂವು ಆಗೋ ತೋಟ ಸುತ್ತೋರು ಆಗಿರ್ಬೋದು, ಮತ್ತೆ ಒಂದು ಐದು ಐದು ಸಾಲಿಗೆ ಒಂದೊಂದು ಸಾಲು ಚೆಂಡು ಹೂವು ಹಾಕೊಳೋದಾಗಿರ್ಲಿ, ಈ ಥರ ನಾವು ಮಾಡ್ಕೊಬೇಕಾಗುತ್ತೆ.
ಹ್ಮ್ ಹ್ಮ್ ಮಾಡ್ಕೊಂಡ್ರೆ ನ್ಯಾಚುರಲ್ ಆಗಿ ಒಂದು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೋಬೋದು.
ಕಂಟ್ರೋಲಲ್ಲಿರುತ್ತೆ ಸರ್.
ಸೊ ಇದೆಲ್ಲ ಆಯಿತು ಸರ್. ಈಗ ಇನ್ನೊಂದು ಸ್ಟೆಪ್ಗೆ ಬಂದಾಗ ಇವಾಗ ಒಂದು 20 ದಿನ 25 ದಿನ ಸ್ಟಾರ್ಟಿಂಗಲ್ಲಿ ನಮಗೆ ಎಲೆಗಳ ಮೇಲೆ ರಂಗೋಲಿ ಹಾಕಿರ್ತಾರೆ.
ಹೌದು ಸರ್, ಲೀಫ್ ಮೈನರ್
ಸೊ ಆ ರಂಗೋಲಿ ಹಾಕೋರ್ನ ಏನಂತ ಕರೀತಾರೆ ಮತ್ತೆ ಅವ್ರಿಗೆ ಏನು ಮಾಡ್ಬೇಕು ಹೇಳಿ?
ಸರ್. ಅವು ಅದು ಬಂದು ಲೀಫ್ ಮೈನರು.
ಹ್ಮ್
ಅದು ಸ್ಟಾರ್ಟಿಂಗಲ್ಲೇ ನಾವು ಬೆನಿವೇಲಲ್ಲೇ ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಸ್ಟಾರ್ಟಿಂಗ್ ಸ್ಟೇಜಲ್ಲೇ.
ಓಕೆ. ಹಾಂ, ಅಬಾಸಿನ್ ಅಬಾಮೆಕ್ಟಿನ್ ಅನ್ನೋ ಇರುತ್ತೆ ಅದ್ರಲ್ಲಿ.
ಮತ್ತು ಅಬಾಸಿನ್ ಅಂತಿದೆ, ಅದರಲ್ಲೂ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ. ಹಾಂ, ಅಬಾಮೆಕ್ಟಿನಲ್ಲಿ.
ಹಾಂ, ಓಕೆ. ಹಾಂ ಹ್ಞೂ
ಮತ್ತು ಕಾಟೆಪ್ ಹೈಡ್ರೋಕ್ಲೋರೈಡ್ ಇದೆ, ಅದರಲ್ಲೂ ಕಂಟ್ರೋಲ್ ಆಗುತ್ತೆ ಲೀಫ್ ಮೈನರು
ಓಕೆ. ಸೊ ನಮಗೆ ಬೇಸಿಕ್ ಆಗಿ ಬೆನಿವಿಯಾದಲ್ಲಿ ಕಂಟ್ರೋಲಲ್ಲಿ ಇರ್ತದೆ.
ಇರುತ್ತೆ.
ಅದಾದ್ಮೇಲೆ ಏನಾದರೂ ಬಿದ್ದರೆ ಅಬಾಸಿನ್ ಆಗಲಿ ಮತ್ತೆ ಇಲ್ಲಾಂದ್ರೆ ಕಾರ್ಟಾಪ್ ಹೈಡ್ರೋಕ್ಲೋರೈಡ್ 50 ಇದು, ಇಲ್ಲ ಮಾರ್ಟರ್ 70%.
ಅಬಾಸಿನ್ ನೋಡ್ಕೊಬೇಕು, ಕಾಟೆಪ್ ಹೈಡ್ರೋಕ್ಲೋರೈಡ್. ಹೌದು ಸರ್, 70.
ಹಾಂ, ಸೊ ಇದೊಂದು ಇದಾಯಿತು. ಅದಾದ್ಮೇಲೆ ಸರ್, ಈಗ ಸಾಮಾನ್ಯವಾಗಿ ಈ ಗಾಳಿ ಕಾಲದಲ್ಲಾಗಲಿ ಈ ಮಳೆಗಾಲದಲ್ಲಾಗಲಿ ಕಾಯಿ ಕೊರಕ ಹುಳುಗಳು ಜಾಸ್ತಿ ಬೀಳ್ತದೆ.
ಹೌದು ಹೌದು ಸರ್.
ಸೊ ಕಾಯಿ ಕೊರಕ ಹುಳುಗಳು ಬಿದ್ದಾಗ ಅದನ್ನ ಸಮಗ್ರವಾಗಿ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಯಾವ ರೀತಿಯಾದ ಇದನ್ನ ಸ್ಪ್ರೇ ಮಾಡ್ಬೋದು?
ಸರ್, ಅದು ಕಾಯಿ ಕೊರೆಯೋ ಹುಳುಗಳಿಗೆ ಎಮಾಮೆಕ್ಟಿನ್ ಬೆನ್ಸೋಯೇಟ್ ಸ್ಪ್ರೇ ಮಾಡ್ಕೊಬೋದು.
ಹ್ಮ್ ಎಮಾಮೆಕ್ಟಿನ್ ಬೆನ್ಸೋಯೇಟ್ ಅಂದ್ರೆ ಚಿಕ್ಕ ಹುಳುಗಳಿದ್ರೆ ಆ ಟೈಮಲ್ಲ.
ಹೌದು, ಹೋಗುತ್ತೆ.
ಹ್ಮ್
ಹಾಂ, ಹೋಗುತ್ತೆ ಸರ್. ಮತ್ತು ಎಂಗೇಜ್ ಅಂತ ಬಂದಿದೆ ಕಾಟೆ ಬರೋದು, ಅದು ತುಂಬ ಚೆನ್ನಾಗಿದೆ.
ಹಾಂ, ಎಂಗೇಜ್.
ಹಾಂ, ಎಂಗೇಜ್
ಓಕೆ ಸರ್, ಇದು ಬಂದು ಇದಕ್ಕೆ ಏನು ಕಾಯಿ ಕೊರಕ ಹುಳಕ್ಕೆ.
ಫ್ರೂಟ್ ಬೋರರು, ಕಾಯಿ ಕೊರೆಯೋ.
ಸರ್, ಈಗ ಇದೆಲ್ಲ ಆದ್ಮೇಲೆ ಫ್ರೂಟ್ ಫ್ಲೈ ತೊಂದರೆ ಬರುತ್ತೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಅದನ್ನ ಯಾವ ರೀತಿ ಹತೋಟಿ ಮಾಡ್ಬೋದು?
ಹೌದು, ಊಜಿ ಸರ್. ಊಜಿಗೆ ನಾವು ಟ್ರ್ಯಾಪ್ಸ್ ಹಾಕೊಬೇಕಾಗುತ್ತೆ, ಟ್ರ್ಯಾಪ್ಸ್ ಹಾಕೊಬೇಕು.
ಹ್ಮ್ ಹ್ಮ್
ಮತ್ತು ಕೆಮಿಕಲ್ ಇನ್ಸೆಕ್ಟಿಸೈಡ್ಸ್ ಇದಾವೆ ಸರ್, ಎಂಗೇಜ್ ಇದಾವೆ, ಮತ್ತು ಕಾರ್ಟೆಪ್ ಹೈಡ್ರೋಕ್ಲೋರೈಡಲ್ಲೂ ಕಂಟ್ರೋಲ್ ಆಗುತ್ತೆ.
ಹ್ಮ್ ಹ್ಮ್
ಅಲಿಕಾ ಇದೆ, ಅಲಿಕಾ ಇನ್ಸೆಕ್ಟಿಸೈಡ್ ಸಿಂಜೆಂಟ್ ಅವ್ರದ್ದು.
ಓಕೆ, ಒಂದು ಸ್ವಲ್ಪ ಸ್ಮೆಲ್ಲು ಘಾಟಿರುವಂಥ ಔಷಧಿಗೆ ಚೆನ್ನಾಗಿ ಕೆಲಸ ಮಾಡುತ್ತೆ ಊಜಿಗಳಿಗೆ.
ಹೌದು ಸರ್, ಕೆಲಸ ಮಾಡುತ್ತೆ. ಹೌದು,
ಟ್ರ್ಯಾಪ್ಸ್ ಜೊತೆಗೆ ಯಾವಾಗಾದ್ರೂ ಇದನ್ನ ಒಂದೊಂದ್ಸಲ ಹಾಕೋಬೋದು.
ಹಾಂ, ಒಂದು ಸ್ಪ್ರೇ ಮಾಡ್ಕೊಬೇಕು.
ಸೊ ನೆಕ್ಸ್ಟು ಸರ್, ಇದೆಲ್ಲ ಆದ್ಮೇಲೆ ತೂಟ ಅಂತಾರೆ, ತೂಟ ಆಬ್ಜಲೂಟ ಅಂತಾರೆ, ಅದೇ ಊಜಿ ಎಲೆನಲ್ಲಿ ಬರೋದು.
ಅಬ್ಸಲ್ಯೂಟ್ ಅದೇ ಸರ್ ಊಜಿ. ಹಾಂ, ಅದೇ ಊಜಿ. ಹೌದು ಸರ್, ಅದೇ
ಈ ಕಾಯಿನ ಕುಚ್ಚೋದು ಫ್ರೂಟ್ ಫ್ಲೈ.
ಸರ್, ಅದೇ ಪೂಪ ಅಬ್ಸಲ್ಯೂಟಾನೇ ಕಾಯಿ ಕುಚ್ಚೋದು. ನೀವು ಹೀರೆ ಗಿಡದಲ್ಲಿ ಏನು ಅದು ಊಜಿ ನೋಡ್ತಿರಲ್ಲ, ಅದು ಟೊಮೆಟೊನ ಏನು ಮಾಡಲ್ಲ.
ಹಾ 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 ಹಾ, ಅದು ಬಂದು ಮೊಟ್ಟೆ ಇಟ್ಬಿಟ್ಟು ಹೋದ್ಮೇಲೆ ಎಲೆನಲ್ಲಿ ಬರ್ತದ ಅದು.
ಇದು ಒಂಥರ ಆಪೆ ಥರ ಇರುತ್ತೆ ಪೂಪ ಅಬ್ಸಲ್ಯೂಟ. ಹಾಂ, ಅದು ಹೌದು, ಅದೇ ಊಜಿ ಸರ್.
ಅದು ರಂಗೋಲಿ ತರನೇ ಬರ್ತದಲ್ವಾ?
ಹೌದು ಸರ್.
ಓಕೆ, ತೂಟ ಅಬ್ಜಲೂಟ. ಇದಕ್ಕೆ ಆಂಪ್ಲಿಗೋ, ಕಿಂಗ್ಡಾಕ್ಸ, ಹಾಂ, ಇದೆಲ್ಲ ಅದರಲ್ಲಿ ಕಂಟ್ರೋಲ್ ಬರ್ತದೆ.
ಆಂಪ್ಲಿಗೋ, ಅಲಿಕಾ, ನಿಯೋತ್ರಿನ್, ಹಾಂ, ಕಿಂಗ್ ಡಾಕ್ಸ ಈ ಇರೋದು ಹೊಡ್ಕೊಬೋದು
ಇದನ್ನೆಲ್ಲ ಹೊರತುಪಡಿಸಿ ಇನ್ನೇನಾದರೂ ತೊಂದರೆಗಳು ಬರುತ್ತಾ ಅಂತ?
ಸರ್. ಮತ್ತೆ ಬೇಸಿಗೆಗಾಲದಲ್ಲಿ ಮೈಟ್ಸ್ ಬೀಳುತ್ತೆ ಸರ್.
ಮೈಟ್ಸ್, ರೆಡ್ ಮೈಟ್ಸ್.
ಹಾಂ, ರೆಡ್ ಮೈಟ್ಸ್ ಬೀಳುತ್ತೆ
ಹಾಂ, ಸೊ ಅದಕ್ಕೆ ಯಾವ ರೀತಿಯಾದ ಒಂದು ಸ್ಪ್ರೇ ಕೊಡ್ತಾರೆ?
ಸರ್. ಅದಕ್ಕೆ ಸಿಮೋಡಿಸ್ ಒಂದಿದೆ, ಅದು ಸ್ಪ್ರೇ ಮಾಡ್ಕೊಬೇಕು.
ಸಿಮೋಡಿಸ್. ಹಾಂ,
ಮತ್ತೆ ಇನ್ನೊಂದು ತ್ರಿಪ್ಸಿಂದ ಟಾಸ್ಪೋ ವೈರಸ್ ಬರುತ್ತೆ.
ಟಾಸ್ಪೋ ಇದು ಮುಖ್ಯವಾಗಿ ಈ ವರ್ಷ ಬಂದು ಟಾಸ್ಪೋ ವೈರಸ್ ಕಾಣಿಸ್ಕೊಂತಿಲ್ಲ ಜಾಸ್ತಿ ಕಡೆ, ಎಲ್ಲ ಲೀಫ್ ಕರ್ಲ್ ಜಾಸ್ತಿ ಕಾಣಿಸ್ತಾ ಇದೆ.
ಹೌದು ಸರ್, ಹೌದು ಹೌದು
ಟಾಸ್ಪೋ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ರೋಗದ ತರಾನೇ ಕಾಣಿಸ್ತಾ ಇರ್ತದೆ, ಎಲೆ ಮೇಲೆ ಚುಕ್ಕೆಗಳು, ಕರಿ ಚುಕ್ಕೆಗಳಲ್ವಾ?
ಹೌದು ಸರ್, ಬ್ಲ್ಯಾಕ್ ಕಲರ್, ಹಾಂ, ಕರಿ ಚುಕ್ಕೆ ಇರುತ್ತೆ
ಹಾ, ಸೊ ಏನಾದ್ರು ಅದನ್ನ ಕಂಟ್ರೋಲ್ ಮೆಜರ್ಸ್ ಏನ್ ಸರ್ ಅದಕ್ಕೆ?
ಸರ್. ಅದೇ ತ್ರಿಪ್ಸ್ ಕಂಟ್ರೋಲ್ ಮಾಡ್ಕೊಬೇಕು ನಾವು ಮೇನ್ ಮೇಜರ್ ಆಗಿ.
ಹಾ
ತ್ರಿಪ್ಸ್ಗೆ ಸ್ಪ್ರೇ ಮಾಡ್ಕೊಬೇಕು, ಒಳ್ಳೆ ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡ್ಕೊಬೇಕು. ಸಿಮೋಡಿಸ್ ಆಗಲಿ, ಇಲ್ಲ ಈ ಕೀಫನ್ನು ಈ ಥರ ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡ್ಕೊಬೇಕು.
ಹ್ಮ್ ಹ್ಮ್ ಓಕೆ ಸರ್, ಇದೆಲ್ಲ ಒಂದು ವಿಚಾರ ಆಯಿತು. ಈಗ ಒಟ್ಟಾರೆ ಕೀಟ ಬಾಧೆಗಳ ವಿಚಾರಕ್ಕೆ ಬಂದಾಗ ಇಷ್ಟೇನಾ ನಮಗೆ ಬರುವಂಥ ತೊಂದರೆಗಳು?
ಹೌದು ಸರ್, ಇಷ್ಟೇ ಬರೋದು.
ಅದನ್ನ ಬಿಟ್ಟರೆ ಸರ್, ಈಗ ಸ್ಪ್ರೇ ವಿಚಾರಗಳಿಗೆ ಬಂದಾಗ ರೋಗಗಳಿಗೆ ಆಗಲಿ ಅಥವಾ ಇದಕ್ಕೆ ಆಗಲಿ ಕೀಟ ಬಾಧೆಗೆ ಆಗಲಿ, ಸೊ ಎಷ್ಟು ದಿನಕ್ಕೊಮ್ಮೆ ಸ್ಪ್ರೇ ಮಾಡೋದು ಉತ್ತಮ ನಿಮ್ಮ ಪ್ರಕಾರ?
ಹ್ಞೂ ಹೌದು ಸರ್. ಸರ್, ನಮ್ಮ ಪ್ರಕಾರ 7 ಡೇಸ್ಗೆ ವೀಕ್ಲಿ ವಾರಕ್ಕೊಂದ್ಸಲಿ ಸ್ಪ್ರೇ ಮಾಡೋದೇ ಉತ್ತಮ ಸರ್. ಹೌದು.
ವಾರಕ್ಕೊಂದ್ಸಲಿ ಸ್ಪ್ರೇ ಮಾಡೋದು ಉತ್ತಮ. ಸೊ ವಾರಕ್ಕೊಂದ್ಸಲಿ ಡಿಸೀಸು ಇದ್ರೆ ಒಂದ್ ಸ್ವಲ್ಪ ಚೆನ್ನಾಗಿ ಇರುವಂತ ಕೆಮಿಕಲ್ಸು, ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಕಡಿಮೆ ಕಡಿಮೆ ಇದ್ರು
ಹಾಂ, ಕಡಿಮೆ ಇರೋದು ಪ್ರಿವೆಂಟಿವ್ ಆಗಿರೋದು ಹಾಕೊಬೋದು ಇನ್ಸೆಕ್ಟಿಸೈಡ್ಸ್ ಜೊತೆ ಸ್ಪ್ರೇ ಮಾಡ್ಬೇಕಾದ್ರೆ.
ಪ್ರಿವೆಂಟಿವ್ ಅಂತ ಹೇಳಿದ್ರೆ ಬರ್ದಿರೋ ಇರೋ ತರ ನೋಡ್ಕೊಳ್ಳೋದು.
ಹಾಂ, ಈ ಆಂಟ್ರಾಕಾಲು ಸಾಪು ಅಯ್ಯರ್ಗೆ ಹೋಗ್ಬೇಕು.
ಬಂದ ಮೇಲೆ ಬಂದು ಹೈಯರ್ ಎಂಡ್ಗೆ ಹೋಗೋದು. ಓಕೆ, ಕೀಟ ಬಾಧೆಗಳ ಬಗ್ಗೆ ಒಂದು ಟೊಮೊಟೊ ಬೆಳೆದ ಒಂದು ಮಾಹಿತಿ ಕೊಟ್ಟಿರ್ತೀರಾ. ಸೊ ಇದಕ್ಕೆ ನಮ್ಮ ಕಡೆಯಿಂದ ಧನ್ಯವಾದಗಳು.
Welcome sir.